ಆತ್ಮೀಯರೇ ನಮಸ್ಕಾರ, ನಾನು ಕುಮಾರ್ ಸೌರಕುಲ. ಈಗ ನಾನು ನಿಮ್ಮೊಂದಿಗೆ MDM ಆ್ಯಪ್ಗಳಲ್ಲಿ ಹೇಗೆ ಬಿಸಿಯೂಟ ಹಾಜರಾತಿ, ಬಿಸಿಯೂಟ, ಹಾಲು, ಮೊಟ್ಟೆ, ಬಾಳೆಹಣ್ಣು ಹಾಗೂ ಖರೀದಿ ವಿತರಣೆಯನ್ನು ಹೇಗೆ ನಮೂದು ಮಾಡಬೇಕು ಅಂತೇಳಿ ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇದು ನಮ್ಮ ಪ್ರತಿನಿತ್ಯದ ಕೆಲಸ ಆಗಿರೋದ್ರಿಂದ ನಾವು ನಿಖರವಾಗಿ ಆನ್ಲೈನ್ನಲ್ಲಿ ಇದುವರೆಗೂ ದಾಖಲಿಸಲಿಕ್ಕೆ ಆಗ್ತಾಯಿಲ್ಲ, ಯಾಕೆಂದರೆ ಹೊಸದಾಗಿ ಆ್ಯಪ್ಗಳು ಬಂದಿರೋದ್ರಿಂದ. ಈ ಎರಡು ಆ್ಯಪ್ಗಳನ್ನು ನಾವು ಈಗಾಗಲೇ ನಮಗೆ ಪರಿಚಯ ಆಗಿದೆ. ಆ ಎರಡು ಆ್ಯಪ್ಗಳೇ ಇವುಗಳು. ನೀವು ಅಲ್ಲಿ ನೋಡ್ತಾ ಇದ್ದೀರಿ, ಇವೆಲ್ಲ ನೋಡಿದ್ದೀವಿ. ಆದರೆ ನಮ್ಮ ಮೊಬೈಲ್ನಲ್ಲಿ ಇವನ್ನೆಲ್ಲ ಅನ್ಇನ್ಸ್ಟಾಲ್ ಮಾಡಿಕೊಂಡು ಹೊಸದಾಗಿ ಮತ್ತೆ ನಾವು ಇನ್ಸ್ಟಾಲ್ ಮಾಡ್ಕೊಳ್ಬೇಕಾಗಿದೆ. ಸೊ ಹಾಗಾಗಿ ನಾವು ಮೊದಲಿಗೆ ಬಿಸಿಯೂಟ ಹಾಜರಾತಿಯನ್ನು ನಾವು ನಮೂದಿಸಬೇಕಾಗುತ್ತೆ SATSನಲ್ಲಿ. ಸೊ ಹಾಗಾಗಿ ನಾವು ಈ ಒಂದು ಗೂಗಲ್ ಲಿಂಕನ್ನು ತಾವು ಗಮನಿಸ್ತಾ ಇದ್ದೀರಿ. ಇದರಿಂದ ಮುಖಾಂತರ ನಾವು ಜಾಯಿನ್ ಆಗ್ಬೋದು, ಅಥವಾ ನಮ್ಮ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಹೋಗ್ಬಿಟ್ಟು ನಾವು SATS Karnataka ಅಂತೇಳಿ ನಾವು ಟೈಪ್ ಮಾಡಿದರೆ ನಮಗೆ ಆ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಇನ್ಸ್ಟಾಲ್ ಮೇಲೆ ನಾವು ಕ್ಲಿಕ್ ಮಾಡಿದರೆ ಸಾಕು, ಅದು ಪರ್ಮಿಷನನ್ನು ಕೇಳುತ್ತೆ. ಆ ಎಲ್ಲವಕ್ಕೂ ಕೂಡ ನಾವು ಒಪ್ಪಿಗೆಯನ್ನು ಕೊಡಬೇಕು. ಅದು ಲೊಕೇಶನ್ ಇರ್ಬೋದು ಅಥವಾ ಆಡಿಯೋ, ವಿಡಿಯೋ ಅಥವಾ ಪಿಕ್ಚರ್ಸ್ಗಳಿಗೆ ಓಕೆ ಒಪ್ಪಿಗೆ ಕೇಳುತ್ತೆ. ನಾವು ಅದನ್ನು ಒಪ್ಪಿಗೆಯನ್ನು ಕೊಡಬೇಕಾಗತ್ತೆ. ಸೊ ನಾವು ಎಲ್ಲ ಒಪ್ಪಿಗೆಯನ್ನು ಕೊಟ್ಟ ಕೂಡಲೇ ನಮಗೆ ಲಾಗಿನ್ ಪುಟ ಓಪನ್ ಆಗುತ್ತೆ. ಸೊ ಅಲ್ಲಿ SATS ಅಂತ ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ನಮ್ಮ ಲಾಗಿನ್ ಪುಟ ಓಪನ್ ಆಗುತ್ತೆ. ನಮಗೆ ಆಗಲೇ ಗೊತ್ತಿರುವಂತೆ ನಮಗೆ user ID, password, SATS ಗೊತ್ತಿರೋದ್ರಿಂದ ನಾವು ಅವುಗಳನ್ನು ನಮೂದಿಸಿ ನಾವು ಲಾಗಿನ್ ಆಗಬೇಕಾಗತ್ತೆ. ಸೊ ಲಾಗಿನ್ ಆದ ಕೂಡಲೇ ನಮಗೆ ಈ ಥರದ ಪುಟ ಬರುತ್ತೆ. ಅಂದರೆ ನಾವು ಈ ಕೆಲಸವನ್ನು ಮಾಡಬೇಕಾದ್ರೆ ಇಂಟರ್ನೆಟ್ ಅಗತ್ಯ ಇದೆ ಅಂತ ಅನ್ನೋದನ್ನು ಇದು ಹೇಳ್ತಾ ಇದೆ. ಸೊ ಅದಕ್ಕೆ ಗಾಟ್ it ಅಂತ ನೀವು ಒಪ್ಪಿಗೆ ಕೊಟ್ಟ ಕೂಡಲೇ ಈ ಥರದ ಮುಖಪುಟ ಓಪನ್ ಆಗುತ್ತೆ. ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಸೊ ಇದನ್ನೆಲ್ಲ ನಾವು ಆಲ್ರೆಡಿ ಗಮನಿಸಿದ್ದೇವೆ ಕಳೆದ ಬಾರಿ ಎಲ್ಲ ನಾವು ಎಂಟ್ರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ. ಈಗ ನೋಡಿದ್ರೆ ನಮ್ಮ ಮಕ್ಕಳ ಸಂಖ್ಯೆಗಳನ್ನು ನೋಡ್ತಾ ಇದ್ದೀರಲ್ಲಿ, ಎಲ್ಲವೂ ಖಾಲಿ ಖಾಲಿ ಉಳಿತಾ ಇದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಈ ಥರದಲ್ಲಿ ಪೇಜ್ ಬರುತ್ತೆ. ಸೊ ಎಲ್ಲವನ್ನು ನಾವೀಗ ಸಿಂಕ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಎಲ್ಲ ಮಾಸ್ಟರ್ಸ್ಗಳನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಸೊ ಈಗ ನಾವು ಮೇಲೆ ಮೂರು ಚುಕ್ಕಿಗಳ ಮೇಲೆ ನಾವು ಕ್ಲಿಕ್ ಮಾಡಿದ ಕೂಡಲೇ ನಾವು ಸಿಂಕ್ ಡಾಟಾ ಅನ್ನೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಸೊ ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದರೆ ನಮಗೆ ಇಲ್ಲಿ ಎರಡು ಓಪನ್ ಆಗುತ್ತೆ, ಅಪ್ಲೋಡ್ ಮಾಸ್ಟರ್, ಡೌನ್ಲೋಡ್ ಮಾಸ್ಟರ್ ಅಂತೇಳಿ. ಆ ಡೌನ್ಲೋಡ್ ಮಾಸ್ಟರ್ ಮೇಲೆ ನಾವು ಓಪನ್ ಮಾಡಿಬಿಟ್ಟು ಆ ಎಲ್ಲ ಬಾಕ್ಸ್ಗಳ ಮೇಲೆ ಎಲ್ಲ ಟಿಕ್ ಮಾಡಿ ಡೌನ್ಲೋಡ್ ಡಾಟಾ ಮೇಲೆ ನಾವು ಕ್ಲಿಕ್ ಮಾಡಿದ ಕೂಡಲೇ ಅದು ಎಲ್ಲವೂ ಕೂಡ ಸಿಂಕ್ ಆಗಲಿಕ್ಕೆ ಶುರುವಾಗುತ್ತೆ. ಸೊ ಈ ಥರ ಕಾಣಿಸ್ತಾ ಇದೆ ನೋಡಿ, ಎಲ್ಲ ರೆಡ್ ಮಾರ್ಕಲ್ಲಿ ಇರುತ್ತೆ. ಸೊ ಎಲ್ಲವೂ ಸಿಂಕ್ ಆದ ಕೂಡಲೇ ಗ್ರೀನ್ ಮಾರ್ಕ್ ಬರುತ್ತೆ. ಸೊ ಡಾಟಾ ಡೌನ್ಲೋಡ್ ಕಂಪ್ಲೀಟಿಂಗ್ ಆಗಿದೆ. ಸೊ ಈಗ ನಾವು ಹೋಗ್ಬಿಟ್ಟು ಸ್ಟೂಡೆಂಟ್ ಅಟೆಂಡೆನ್ಸ್ ಮೇಲೆ ನಾವು ಕ್ಲಿಕ್ ಮಾಡಿದ ಕೂಡಲೇ ಸೊ ಅಲ್ಲಿ ಕ್ಲಾಸ್ ವೈಸ್ಗಾಗಲಿ ನಮ್ಗೆ ಗೊತ್ತಿದೆ, ಕ್ಲಾಸ್ ವೈಸ್ ನಮಗೆ ಓಪನ್ ಆಗುತ್ತೆ. ಸೊ ಯಾವ ಕ್ಲಾಸ್ ಬೇಕೋ ಆ ಕ್ಲಾಸ್ ಮೇಲೆ ಕ್ಲಿಕ್ ಮಾಡ್ತೀರಾ. ಸೊ ಯಾರು ಅಟೆಂಡೆನ್ಸ್ ಆಗ್ತಾರೋ ಅಂದರೆ ಆ ತರಗತಿ ಶಿಕ್ಷಕರು ಸೆಕ್ಷನ್ ಎಲ್ಲವೂ ಕೂಡ ಅಲ್ಲಿ ಬರುತ್ತೆ. ನಾವೆಲ್ಲ ಅಸೈನ್ ಯಾರು ಮಾಡ್ತಾ ಇದ್ದಾರೆ ಈಗಾಗಲೇ ಮಾಡಿರ್ತೀವಿ. ಸೊ ಅವರು ಅದನ್ನು ಮೇಲೆ ಕ್ಲಿಕ್ ಮಾಡಿ ಅಟೆಂಡೆನ್ಸ್ ಆಗ್ತಕ್ಕಂಥವ್ರು ಅದನ್ನು ನೋಡ್ತಾರೆ. ಸೊ ನೋಡಿಬಿಟ್ಟು ಎಲ್ಲ ಮಾರ್ನಿಂಗು ಈವ್ನಿಂಗ್ ಎಲ್ಲ ಇರುತ್ತೆ. ಸೊ ಮಾರ್ನಿಂಗ್ ಅಟೆಂಡೆನ್ಸನ್ನು ಹಾಕೋದ್ರಿಂದ ಸೊ ಅದನ್ನು ಹಾಕ್ಬಿಟ್ಟು ನಾವು ಫಿಲ್ ಅಟೆಂಡೆನ್ಸ್ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ಈ ಥರ ಓಪನ್ ಆಗುತ್ತೆ. ಸೊ ಒಂದು ಕಡೆ ಇನ್ ಸ್ಕೂಲ್ ಪ್ರೆಮಿಸಸ್ ಅಂತ ಬರುತ್ತೆ, ಇನ್ನೊಂದು ಆನ್ಲೈನ್ ಅಂತ ಬರುತ್ತೆ. ಸೊ ನಮ್ಮ ಮಕ್ಕಳು ನಾವು ಶಾಲೆಗೆ ಬಂದ ಮಕ್ಕಳಿಗೆ ನಾವು ಬಿಸಿ ಊಟ ಕೊಡಬೇಕಾಗಿರೋದ್ರಿಂದ, ಹಾಜರಾತಿ ನಮೂದಿಸಬೇಕಾಗಿರೋದ್ರಿಂದ ನಾವಲ್ಲಿ ಆಲ್ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ನಮಗೆ ಈ ಥರ ಬರುತ್ತೆ ಇನ್ ಪ್ರೆಮಿಸಸ್ ಅಂತೇಳಿ. ಸೊ ನಾವು ಅದರ ಮೇಲೆ ಒಪ್ಪಿಗೆ ಕೊಟ್ಟ ಕೂಡಲೇ ಸೊ ಎಲ್ಲ ಮಕ್ಕಳಿಗೂ ಹಾಜರಾತಿ ನಮೂದಾಗುತ್ತೆ. ಸೊ ನಮೂದಾದ ಕೂಡಲೇ ನಾವು ಮೇಲ್ಭಾಗದ ಬಟನ್ ಮೇಲೆ ಅಲ್ಲಿ ಒಂದು ರೈಟ್ ಟಿಕ್ ಇದೆ. ಸೊ ನಾವು ಅದರ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ನಾವು ಏನು ಎಂಟ್ರಿ ಮಾಡಿರ್ತೀವಿ ಅದು ಓಕೆ ಆಗುತ್ತೆ. ನಮಗೆ ಸಬ್ಮಿಷನ್ ಮೆಸೇಜ್ ಬರುತ್ತೆ. ಸೊ ಅದೇ ಥರ ಎಲ್ಲ ತರಗತಿಗಳನ್ನು 1 2 3 4 5 ನಿಮ್ಮ ತರಗತಿವಾರು ನಿಮ್ಮ ಶಾಲೆಯಲ್ಲಿರ್ತಕ್ಕಂಥವನ್ನ ಎಲ್ಲವನ್ನು ನೀವು ಎಂಟ್ರಿ ಮಾಡಿದ ಕೂಡಲೇ ಸೊ ಡೌನ್ಲೋಡ್ ಮಾಸ್ಟರ್ಗೆ ಆಲ್ರೆಡಿ ಹೋಗಿರ್ತೀರಿ. ಸೊ ಈಗ ಅಪ್ಲೋಡ್ ಮಾಸ್ಟರ್ಗೆ ಹೋಗಬೇಕು. ಸೊ ಅಲ್ಲಿ ನೀವು ಸಿಂಕ್ ಮಾಡಿರೋದ್ರಿಂದ ಅದನ್ನೆಲ್ಲವನ್ನು ಮತ್ತೆ ಎಲ್ಲ ಕೊಡ್ತೀರಾ. ಈಗ ಅಟೆಂಡೆನ್ಸ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಸೊ ಇಲ್ಲಿಗೆ ಅಟೆಂಡೆನ್ಸ್ ಮಕ್ಕಳದು ನೀವು ದಾಖಲಿಸಿರ್ತೀರಿ. ಸೊ ಈಗ ನೀವು ಡ್ಯಾಶ್ಬೋರ್ಡ್ಗೆ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೊಳ್ಬೋದು. ಮೊದಲು ನೋಡಿದಾಗ ನಮಗೆ ಡ್ಯಾಶ್ಬೋರ್ಡ್ 0 ತೋರಿಸ್ತಾ ಇತ್ತು. ಈಗ ನಿಮ್ಮ ಒಟ್ಟ ಮಕ್ಕಳ ಸಂಖ್ಯೆ ಮತ್ತು ಹಾಜರಾತಿ ಮತ್ತು ಆಬ್ಸೆಂಟ್ ಎಲ್ಲವನ್ನೂ ಕೂಡ ಅದು ನಿಖರವಾಗಿ ತೋರಿಸ್ತಾ ಇರುತ್ತೆ. ಸೊ ನೀವು ಇಷ್ಟು ಮಾಡಿದ್ರೆ ಕರೆಕ್ಟಾಗಿರುತ್ತೆ ಅಂತೇಳಿ. ತದನಂತರ ಎರಡನೇ ಆ್ಯಪು MDM ಆ್ಯಪನ್ನು ನಾವು ನೋಡಿ ಈಗ ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ. ಸೊ ಇದು ಕೂಡ ಬಹಳ ಸುಲಭ. ನೀವು ಗೂಗಲ್ ಪ್ಲೇಸ್ಟೋರ್ ಲಿಂಕ್ ಮುಖಾಂತರ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಅಥವಾ ಪ್ಲೇಸ್ಟೋರ್ನಲ್ಲಿ ಈ ಥರ MDM ಅಂತ ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಈ ಥರದ ಚಿತ್ರ ಇರ್ತಕ್ಕಂಥ ಒಂದು ಆ್ಯಪ್ ಕಾಣಿಸುತ್ತೆ ನೋಡಿ, SATS MDM Karnataka ಅಂತೇಳಿ. ಸೊ ಅಲ್ಲಿ ಇನ್ಸ್ಟಾಲ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡ್ತೀರಿ. ಸೊ ಅದು ಇನ್ಸ್ಟಾಲ್ ಆಗುತ್ತೆ. ಸೊ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ, ಡಿಪೆಂಡ್ ಆನ್ ನಿಮ್ಮ ಇಂಟರ್ನೆಟ್ ಸ್ಪೀಡ್ ಇರುವ ಹಾಗೆ. ಸೊ ಇನ್ಸ್ಟಾಲ್ ಆಗ್ತಾ ಇರುತ್ತೆ. ತದನಂತರ ಇನ್ಸ್ಟಾಲ್ ಆಗ್ತಿದ್ದಂಗೆ ಅದು ಕೂಡ ಪರ್ಮಿಷನ್ಗಳನ್ನು ಕೇಳುತ್ತೆ. ಸೊ ಅದೇ ಎಲ್ಲ ನಿಮ್ಮ ಮೊಬೈಲ್ ಪರ್ಮಿಷನ್ಗಳನ್ನು ಕೇಳೋದ್ರಿಂದ ಸೊ ಅದೇ ಇನ್ಸ್ಟಾಲ್ ಆಗುತ್ತೆ. ತದನಂತರ ನಿಮ್ಮ ಲಾಗಿನ್ ಪುಟ ಓಪನ್ ಆಗುತ್ತೆ. ಸೊ ಈ ಲಾಗಿನ್ ಪುಟ ನಿಮಗೆ ಗೊತ್ತಿದೆ, ಈಗಾಗಲೇ SATS user ID ಏನಿದೆಯೋ ಅದೇ ಪಾಸ್ವರ್ಡ್ಗಳು ಮತ್ತು ಯೂಸರ್ ಐಡಿಯನ್ನು ಹಾಕ್ತೀರಿ. ಹಾಕಿದ ಕೂಡಲೇ ನೀವು ಲಾಗಿನ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡ್ತೀರಾ. ಸೊ ನೀವು ಮುಖಪುಟಕ್ಕೆ ನೀವು ಈಗ ಬರ್ತಾ ಇದ್ದೀರಾ. ಸೊ ನೋಡಿ, ಲಾಗಿನ್ ಅಂತ ಕೊಟ್ಟ ಕೂಡಲೇ ಮುಖಪುಟಕ್ಕೆ ಬರ್ತೀರಿ. ಅದು ಇಲ್ಲೂ ಕೂಡ ಅಷ್ಟೇ, ಈಗಾಗಲೇ ನಾವು ಮೊದಲೆಲ್ಲ ಎಂಟ್ರಿ ಮಾಡ್ತಾ ಇದ್ವಿ MDM ಬೆನಿಫಿಷಿಯರ್ಸನ್ನು ನಾವು ಎಂಟ್ರಿ ಮಾಡಬೇಕಾದ್ರೆ. ಸೊ ಅಲ್ಲಿ ಕ್ಲಿಕ್ ಮಾಡಿದ ಕೂಡಲೇ ನಮಗೆ ಮಕ್ಕಳ ತರಗತಿಗಳು ಓಪನ್ ಆಗುತ್ತೆ. ಸೊ ಮೊದಲನೇದಾಗಿ ಒಂದನೇ ತರಗತಿ ಓಪನ್ ಆಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ನೋಡಿ ಮಕ್ಕಳ ಡೀಟೇಲ್ ಓಪನ್ ಆಗುತ್ತೆ. ಈಗಾಗಲೇ ನಾವು ಅಟೆಂಡೆನ್ಸ್ ಎಂಟ್ರಿ ಮಾಡಿರ್ತೀವಿ. ಈಗ ನಾವು ಬಿಸಿಯೂಟ ಮತ್ತು ಹಾಲನ್ನು ವಿತರಣೆ ಮಾಡಬೇಕಾಗಿರೋದ್ರಿಂದ ಸೊ ಅಲ್ಲಿ ನಾವು ಆ ಬಾಕ್ಸ್ ಮೇಲೆ ನಾವು ಕ್ಲಿಕ್ ಮಾಡಿದ ಕೂಡಲೇ ಬಿಸಿಯೂಟ ಮತ್ತು ಹಾಲಿನ ವಿತರಣೆಯ ಟಿಕ್ ಮಾರ್ಕ್ಗಳಾಗುತ್ತೆ. ಸೊ ತದನಂತರ ನಾವು ಮೇಲ್ಭಾಗದಲ್ಲಿ ಒಂದು ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ನಿಮ್ಮ ನಮೂದು ದಾಖಲಾಗುತ್ತೆ. ಸೊ ತದನಂತರ ನೋಡಿ ಈ ಥರ ನಿಮ್ಮ ಪರ್ಮಿಷನ್ ಕೇಳುತ್ತೆ, ನೀವು ಸಬ್ಮಿಟ್ ಮಾಡಿ ಅಂತೇಳಿ ಓಕೆ ಅಂತ ಕೊಡ್ತೀರಿ. ಓಕೆ, ಇದೇ ತರಹ ಎಲ್ಲ ತರಗತಿಗಳು ಒಂದೊಂದಾದ್ಮೇಲೆ ಒಂದೊಂದು ಬರ್ತದೆ. ಸೊ ನಂತರ ನೀವು ಡ್ಯಾಶ್ಬೋರ್ಡಲ್ಲಿ ಚೆಕ್ ಮಾಡ್ಕೊಳ್ಬೋದು ಒಟ್ಟು ಅಟೆಂಡೆನ್ಸ್ ಎಷ್ಟಿದೆ. ಸೊ ಇವತ್ತು ಮಕ್ಕಳ ಎಲ್ಲವೂ ನೀವು ಅಲ್ಲಿ ನಿಖರವಾಗಿ ನೋಡಬಹುದು. ಪ್ರತಿ ತರಗತಿಯ ಕೂಡ ಆಬ್ಸೆಂಟ್ ಕೂಡ ಗೊತ್ತಾಗುತ್ತೆ. ನಂತರ ನೀವು ಮೊಟ್ಟೆ ವಿತರಣೆಗೆ ಹೋಗಬೇಕಾಗತ್ತೆ. SNF entry ಕೂಡ ಇದು ಹೊಸದಾಗಿರೋದ್ರಿಂದ ತಾವು ಗಮನಿಸಬೇಕು ಇಲ್ಲಿ. ಸೊ SNF entry ಮೇಲೆ ನೀವು ಕ್ಲಿಕ್ ಮಾಡಿದ ಕೂಡಲೇ ಈ ರೀತಿ ನಿಮ್ಮ ದಿನಾಂಕ ಮತ್ತು ತರಗತಿ ಓಪನ್ ಆಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ಈಗಾಗಲೇ ನೀವು ಪ್ರೆಸೆಂಟ್ ಅನ್ನೋದು ಕೊಟ್ಟಿರೋದ್ರಿಂದ ಈಗ ನಾವು ಮೊಟ್ಟೆ ಮತ್ತು ಬಾಳೆಹಣ್ಣು ವಿತರಣೆಯನ್ನು ಅಲ್ಲಿ ಮಗು ನಮೂದಿಸಬೇಕಾಗುತ್ತೆ. ಸೊ ಎಲ್ಲ ಮಕ್ಕಳಿಗೂ ಮೊಟ್ಟೆ ಬಾಳೆಹಣ್ಣನ್ನು ನಮೂದಿಸ್ತೀರಿ. ನಮೂದಿಸಿದ ಕೂಡಲೇ ನೀವು ಅಲ್ಲಿ ಸಬ್ಮಿಟ್ ಬಟನ್ ಇರುತ್ತೆ, ಕ್ಲಿಕ್ ಮಾಡಿದ ಕೂಡಲೇ ಸೊ ನಿಮಗೆ ವಿತರಣೆ ಮಾಡಲಾಗಿದೆ ಅಂಥೇಳಿ ಅಲ್ಲಿ ಒಂದು ಮೆಸೇಜ್ ಬರುತ್ತೆ. ಸೊ ತಾವು ಗಮನಿಸಬೇಕು. ಸೊ ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಸೊ ಇದೇ ತರಹ ಎಲ್ಲ ತರಗತಿ ಮಕ್ಕಳುಗಳಿಗೂ ಕೂಡ ನೀವು ಮೊಟ್ಟೆ ಹಾಗೂ ಬಾಳೆಹಣ್ಣು ವಿತರಣೆ ಮಾಡ್ತೀರಿ. ನಂತರ ನೀವು ಅಪ್ಲೋಡ್ ಮಾಸ್ಟರ್ಗೆ ಬರ್ತೀರಿ. ಅಲ್ಲಿ ಒಂದು ರೆಡ್ ಮಾರ್ಕ್ ಇರುತ್ತೆ. ಸೊ ಆ ರೆಡ್ ಮಾರ್ಕನ್ನು ನೀವು ಹೋಗಿಸ್ಬೇಕಾದ್ರೆ ನೋಡಿ ಈ ರೀತಿ ನೀವು ಸಬ್ಮಿಟ್ ಮಾಡ್ಕೊಂಡು ಬಟ್ಕೊಂಡು ಕೊಡ್ತಿದ ಕೂಡಲೇ ನಿಮಗೆ ಅಪ್ಡೇಟ್ ಆಗುತ್ತೆ. ಅದು ಈ ಥರ ಗ್ರೀನ್ ಮಾರ್ಕ್ ಬರ್ತಿದ್ದಂಗೆ ನೀವು ಒಟ್ಟು ತರಗತಿಗಳು ಎಷ್ಟಿದೆಯೋ ಅಷ್ಟು ಮಾಸ್ಟರ್ಸ್ಗಳು ನಿಮಗೆ ಡೌನ್ಲೋಡ್ ಆಗುತ್ತೆ. ನಂತರ ನೀವು ಡ್ಯಾಶ್ಬೋರ್ಡ್ಗೆ ಹೋಗ್ಬಿಟ್ಟು ನಿಮ್ಮ ಇವತ್ತಿನ ಒಟ್ಟು ನಿಮ್ಮ ವಿತರಣೆ ಕರೆಕ್ಟಾಗಿ ಆಗಿದ್ರೆ ಅದು ಆಬ್ಸೆಂಟು ಮತ್ತು ಪ್ರೆಸೆಂಟನ್ನು ಎಲ್ಲವನ್ನು ಅದು ತೋರಿಸುತ್ತೆ. ಟೋಟಲ್ ಎನ್ರೋಲ್ಮೆಂಟ್ ಮತ್ತು ಮಕ್ಕಳ ಅಟೆಂಡೆನ್ಸ್ನ್ನು ಕೂಡ ಅದು ನಿಖರವಾಗಿ ತೋರಿಸುತ್ತೆ. ಸೊ ಅಲ್ಲಿಗೆ ನಿಮ್ಮ ಕೆಲಸ ಆಯಿತು ಅಂತೇಳಿ. ಸೊ ಇನ್ನು ನಮ್ಮ SNF purchases ಅಂದರೆ ನೀವು ಮೊಟ್ಟೆ ಬಾಳೆಹಣ್ಣನ್ನು ಪರ್ಚೇಸ್ ಮಾಡೋದನ್ನು ದಾಖಲಿಸಬೇಕಾಗುತ್ತೆ. ಸೊ ಹಾಗಾಗಿ ಅದರ ಮೇಲೆ ನೀವು ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಅಲ್ಲಿ ದಿನಾಂಕವನ್ನು ಕೇಳುತ್ತೆ. ನೀವು ಆ ದಿನಾಂಕಗಳನ್ನು ಸರಿಯಾಗಿ ನಮೂದಿಸಿದ್ರೆ ಕರೆಕ್ಟಾಗಿ ನಿಮಗೆ ಆ ಡಾಟಾ ಫೆಚ್ ಆಗುತ್ತೆ ನಮೂದಿಸಿದ್ರೆ. ಇಲ್ಲ ಅಂತಂದರೆ ನೀವು ನಮೂದಿಸಿದ್ರೆ ಬರುತ್ತೆ. ಇಲ್ಲ ಅಂತಂದರೆ ಈ ಪ್ಲಸ್ ಬಟನ್ ಇದೆ ನೋಡಿ ಕೆಳಗಡೆ, ಆ ಪ್ಲಸ್ ಬಟನ್ ತಾವು ಗಮನಿಸ್ತಾ ಇದ್ದೀರಿ. ಸೊ ಆ ಪ್ಲಸ್ ಬಟನನ್ನು ಒತ್ತಿದ್ರೆ ಸಾಕು, ನೀವು ಪ್ರತಿದಿನ ನೀವು ಪರ್ಚೇಸ್ ಮಾಡಿದರೆ ಅದನ್ನು ಎಂಟ್ರಿ ಮಾಡ್ಬೋದು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಮುಂದಿನ ಪುಟ ಓಪನ್ ಆಗುತ್ತೆ. ಸೊ ಅಲ್ಲಿ ನೀವು ಮೊಟ್ಟೆಯನ್ನು ತೆಗೆದುಕೊಂಡಿರ್ತಕ್ಕಂಥ ಮಾಹಿತಿಯಲ್ಲಿ ನೀವು ಆರಾಮಾಗಿ ನಮೂದಿಸ್ತೀರಿ. ಸೊ ಅದೇ ನಂತರ ನೀವು ಐಟಮ್ ಸ್ಟಾಕ್ಸ್ ನಮ್ಮಲ್ಲಿ ಬಿಸಿ ಊಟದ ದಾಸ್ತಾನು ಇದ್ದರೆ ಅದು ಕೂಡ ಅಲ್ಲಿ ದಾಖಲಿಸಿರ್ತೀವಿ. ಅದರ ಟೋಟಲ್ ಸ್ಟಾಕ್ ಈಗ ಎಷ್ಟಿದೆ ಅನ್ನೋದನ್ನು ಕೂಡ ಅದು ಆಯಾ ದಿನಕ್ಕೆ ತೋರಿಸ್ತಾ ಹೋಗುತ್ತೆ. ನಿಮಗೆ ಸುಲಭವಾಗಿ ಈ ಫ್ಲೋ ಚಾರ್ಟ್ಗಳನ್ನು ಗಮನಿಸಿದ್ರೆ ಸಾಕು, ನೀವು ಈ ಹಾಜರಾತಿಗಳನ್ನು ನಮೂದಿಸಬಹುದು ಸುಲಭವಾಗಿ. ಸೊ SATS ಅಟೆಂಡೆನ್ಸನ್ನು ನೋಡಿದ್ರಿ. ಅದೇ ಥರ MDM meal and milk and egg and ಬನಾನವನ್ನು ಹೇಗೆ ನಾವು ವಿತರಿಸ್ಬೋದು ಅಂತಕ್ಕಂಥ ಒಂದು ಫ್ಲೋ ಚಾರ್ಟನ್ನು ಸರಳವಾಗಿ ನಾನು ನಮೂದಿಸಿರ್ತೇನೆ. ತಾವು ಇದನ್ನು ಬಳಸ್ಕೊಳ್ಬಹುದು, ನಿಮಗೆ ಸಹಕಾರ ಆಗುತ್ತೆ ಅಂತ ನಾನು ಅಂದುಕೊಳ್ತೇನೆ. ಸೊ ಈ ರೀತಿಯಲ್ಲಿ ನೀವು ಬಳಸ್ಕೊಳ್ತಾ ಹೋಗಿ. ನಮಗಿನ್ನೂ ಸುಲಭ ಆಗಬೇಕಂದ್ರೆ ಎಲ್ಲ ಆ್ಯಪ್ಗಳನ್ನು ಒಂದೇ ಕಡೆ ಇಟ್ಕೊಳ್ಬೇಕು. ದಿನ ಹುಡುಕುವ ಬದಲು ಈ ರೀತಿ ಅವುಗಳನ್ನೆಲ್ಲವನ್ನು ನಮ್ಮ ಮೊಬೈಲ್ಗಳಲ್ಲಿ ಐಕಾನ್ಗಳಿಗೆ ಕಾಣ್ತಿರ್ತಾವಲ್ಲ, ಅವನ್ನೆಲ್ಲವನ್ನು ಒಂದು ಫೋಲ್ಡರ್ನಲ್ಲಿ ಇಟ್ಕೊಳ್ಳೋದ್ರ ಮುಖಾಂತರ ನಮಗದು ಸುಲಭ ಆಗುತ್ತೆ.
ಸೊ ಪ್ರತಿನಿತ್ಯ ಹುಡುಕು ತಡ್ಕೋದು ಬೇಕಾಗಿರೋದಿಲ್ಲ. ಈ ಆ ಫೋಲ್ಡರ್ ಮೇಲೆ ಹೋಗೋದು ಎಲ್ಲವೂ ಒಂದೇ ಕಡೆ ಇರುತ್ತೆ. ನೋಡಿ, ಈ ರೀತಿ ಇಟ್ಕೊಂಡು ನಾವು ನಮ್ಮ ಕೆಲಸವನ್ನು ಸುಲಭಗೊಳಿಸ್ಕೊಳ್ಳೋಣ. ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ. ಇಂತಿ ಕುಮಾರ್.